ಒನ್ ಟಿವಿ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಗೌರಿಶ್ರೀ ಹೊಸಪೇಟೆ. ಆಕೆ ಈಗಷ್ಟೇ 18ನೇ ವರ್ಷಕ್ಕೆ ಕಾಲಿಟ್ಟ ಯುವತಿ. ಆದರೆ ಆಕೆಯ ಧೈರ್ಯ ಮೆಚ್ಚುವಂಥದ್ದೇ. ಯಾಕೆಂದ್ರೆ ಆಕೆ ಬೈಕ್ ಮೇಲೆ ಉತ್ತರದ ಕಾಶ್ಮೀರಕ್ಕೆ ಒಬ್ಬಂಟಿಯಾಗಿ ಪ್ರಯಾಣಿಸಿ ಬಂದಿದ್ದಾಳೆ. ಈ ಕುರಿತು ಒಂದು ವರದಿ ಇಲ್ಲಿದೆ ನೋಡಿ. ಮನಸ್ಸೊಂದಿದ್ದರೆ ಸಾಲದು, ಅದಕ್ಕೆ ತಕ್ಕ ಧೈರ್ಯ ಕೂಡ ಬೇಕು. ಅಂದಾಗಲೇ ಅಂದುಕೊಂಡಿದ್ದು ಸಾರ್ಥಕ ಆಗುತ್ತೆ. ಅಂತಹದ್ದೇ ಒಂದು ಧೈರ್ಯದ ಕೆಲಸ ವಿದ್ಯಾಕಾಶಿ ಧಾರವಾಡದ ಈ ಯುವತಿ ಮಾಡಿದ್ದಾಳೆ. ಹೌದು, ನಗರದ RN Shetty ಕ್ರೀಡಾಂಗಣ ಬಳಿಯ ನಿವಾಸಿಯಾದ ಪ್ರತೀಕ್ಷಾ ಹರ್ವಿ ಶೆಟ್ಟರ್ ಎಂಬ 18 ವರ್ಷದ ಯುವತಿಯೇ ಹೊಸ ದಾಖಲೆಯೊಂದರ ಜೊತೆಗೆ ಸಾಧನೆ ಮಾಡಿದ್ದಾಳೆ. BCA ಓದುತ್ತಿರೋ ಈಕೆ ಕಳೆದ ಫೆಬ್ರವರಿ 13ರಂದು ಧಾರವಾಡದಿಂದ ಕಾಶ್ಮೀರಕ್ಕೆ ಬೈಕ್ನಲ್ಲಿ ಏಕಾಂಗಿಯಾಗಿ ರೈಡಿಂಗ್ ಹೋಗಿ ಬಂದಿದ್ದಾರೆ. ಕಾಶ್ಮೀರದ ಲಾಲ್ ಚೌಕ್ವರೆಗೆ ಕೇವಲ 9 ದಿನಗಳಲ್ಲಿ ಹೋಗಿ ಬಂದಿದ್ದು, ಸುಮಾರು 7,000 ಕಿಲೋಮೀಟರ್ ದೂರದ ಈ ರಸ್ತೆಯ ಕ್ರಮಿಸಿ ಬಂದಿರುವ ಇವಳು 10 ದಿನದಲ್ಲಿ ಈ ಸಾಧನೆ ಮಾಡುವ ಉದ್ದೇಶ ಹೊಂದಿದಳು. ಆದರೆ 9 ದಿನಗಳಲ್ಲೇ ಇದನ್ನು ಮಾಡಿದ್ದಾಳೆ. ಇನ್ನು ಒಬ್ಬಂಟಿ ಇದ್ದರೂ ಆಕೆ ರಾತ್ರಿ ಆರ್ಮಿ ಕ್ಯಾಂಪ್ಗಳಲ್ಲೇ ಹಾಲ್ಟ್ ಮಾಡುತ್ತಿದ್ದಳು. ಅಲ್ಲದೆ ದಿನಕ್ಕೆ ಆಕೆ 500 ಕಿಲೋಮೀಟರ್ದಿಂದ 700 ಕಿಲೋಮೀಟರ್ ಬೈಕ್ ರೈಡ್ ಮಾಡಿದ್ದು. ಈ ಬಗ್ಗೆ ಯುವತಿ ಪ್ರತೀಕ್ಷಾ ಏನ್ ಹೇಳ್ತಾರೆ ನೀವೇ ನೋಡಿ.
ನನ್ನ ಹೆಸರು ಪ್ರತೀಕ್ಷಾ ಶಿವಯೋಗಿ ಹರ್ವಿಶೆಟ್ಟರ್ ಅಂತ. ನಾ ಧಾರವಾಡದಾಗ ಹುಟ್ಟಿ ಧಾರವಾಡನ್ಯಾಗ ಕಲಿಯತ್ತೀನಿ. ನಾನು BUBನಾಗ BCA ಮಾಡಾಕತ್ತೀನಿ. ನಂದು ಊರ್ ಯಾವಪ್ಪ ಪ್ರಾಪರ್ ಅಂತಂದ್ರ ರಟ್ಟಿಹಳ್ಳಿ. ನಾ ಇದು 13ನೇ ತಾರೀಕು ಧಾರವಾಡದಿಂದ ಸ್ಟಾರ್ಟ್ ಮಾಡಿದೆ. 21ನೇ ತಾರೀಕು ವಾಪಸ್ ರಿಟರ್ನ್ ಬಂದೆ ನಮ್ಮ ಊರಿಗೆ. ಆಮೇಲೆ ಅಲ್ಲಿ ಶ್ರೀನಗರ್ನಾಗ ಲಾಲ್ ಚೌಕ್ ಕಡೆ ನಮ್ದು ಕರ್ನಾಟಕ ಬಾವುಟ ಹಾರಿಸಿ ನಂದ ಮತ್ ನಮ್ ಗಾಡಿ ಜೊತೆ ನಾ ಫೋಟೋ ತಕೊಂಡೆ. ಪ್ರೌಡ್ ಮೂಮೆಂಟ್ ಅನಸ್ ನಂಗ. ನಂದ್ ಇನ್ಸ್ಪಿರೇಷನ್ ಯಾರಪ್ಪ ಇದನ್ ಮಾಡ್ಬೇಕಂತ ನಂಗ ಪ್ರೋತ್ಸಾಹ ಮಾಡಿದ್ ಯಾರ್ರಿ ಅಂತಂದ್ರೆ ನಮ್ಮ ಅಕ್ಕ ಕೋಮಲ್ ಪ್ರಭುಗೌಡ ಪಾಟೀಲ್ ಅಂತ. ಅವರು ಕೂಡ 19ನೇ ವಯಸ್ಸಿಗೆ K2Kನ ಮಾಡ್ಯಾರ. ಅವರು ಒಂದ್ ನಮ್ ಕರ್ನಾಟಕ ಹೆಸರು ತಂದಾರ. ಆಮೇಲೆ ನಮ್ಮ ಅಣ್ಣ ಪ್ರಜ್ವಲ್ ಹರ್ವಿಶೆಟ್ಟರ್, ಅವ್ನು ಕೂಡ ನಂಗ GPS ಎಲ್ಲ ಹೆಲ್ಪ್ ಮಾಡ್ತಿದ್ದ. ಆಮೇಲೆ ನಮ್ ತಂದೆ ತಾಯಿಗೂ thank you ಹೇಳಕ್ ಇಷ್ಟಪಡ್ತೇನೆ ನಾನು. ಒಂದ್ ನಂಬಿಕೆ ಇಟ್ಟ ಒಬ್ಬಾಕಿಗ ಕಳ್ಸಾರ, ಅದ್ ನಂಬಿಕೆ ನಾ ಉಳ್ಸ್ಕೊಂಡ್ ಬಂದೀನಿ. ಆಮೇಲೆ ನಮ್ದ ಇಲ್ಲಿ ವೆದರ್ ಅಲ್ಲಿ ವೆದರ್ಗ ಬಾಳ್ ಡಿಫ್ರೆನ್ಸ್ ಆಕೈತಿ. ಅಲ್ಲಂತ ಥಂಡಿನಾಗೂ ನಾ ತಡ್ಕೊಂಡ ಇದ್ ಮಾಡಿದ್ದೆ. ಆಮೇಲೆ ಇದು ನನ್ ಮೇನ್ ಪರ್ಪಸ್ ಎದಕ್ರಿಪ್ಪ 18ನೇ ವಯಸ್ಸಿಗೆ ಮಾಡ್ಬೇಕಂತಂತಂದ್ರೆ, ರೆಕಾರ್ಡ್ ರೈಡ್ ಅನ್ ಮಾಡಾತಿದ್ದೆ ರೀ ನಾ. ಯಾಕಂದ್ರ ಬೇರೆ ಸ್ಟೇಟ್ದವ್ರು ಯಾರು ಮುರಿಬಾರ್ದ, ನಮ್ ಕರ್ನಾಟಕ ಒಂದ್ ಹೆಸರು ಉಳಿಲಿ. 18ನೇ ವಯಸ್ಸಿಗೆ ಯಾಕಂದ್ರ ಬಾಳ ಟಫ್ ಇರ್ತೈತ್ರಿ, ಅದರ ಸಂಬಂಧ.
ಇನ್ನು ಈ ಹಿಂದೆ 21 ವರ್ಷದ ಕೇರಳ ಯುವತಿ ಕಾಶ್ಮೀರವರೆಗೆ ಒಬ್ಬಂಟಿ ಹೋಗಿರುವ ದಾಖಲೆ ಇದೆ. ಇದಾದ ನಂತರ ಇದೇ ಪ್ರತೀಕ್ಷಾ ಸಹೋದರಿ ಕೋಮಲ್ 19 ವರ್ಷದವಳಿದ್ದಾಗ ಕಾಶ್ಮೀರಕ್ಕೆ ಹೋಗಿದ್ದು. ಇದೀಗ ಪ್ರತೀಕ್ಷಾ 18 ವರ್ಷದಲ್ಲೇ ಕಾಶ್ಮೀರಕ್ಕೆ ಹೋಗಿ ಬಂದಿದ್ದು, ಪ್ರತೀಕ್ಷಾ ಮಾಡಿದ ದಾಖಲೆ ಯಾರೂ ಮುರಿಯಲು ಆಗಲ್ಲ ಎಂದು ಮಾತು ಪ್ರತೀಕ್ಷಾ ತಂದೆ ತನ್ನ ಮಗಳ ಮಾಡಿದ ಸಾಧನೆ ಬಗ್ಗೆ ಕೊಂಡಾಡಿದ್ದಾರೆ. ಒಟ್ನಲ್ಲಿ ಪ್ರತೀಕ್ಷಾ ಒಬ್ಬಂಟಿಯಾಗಿ ಕಾಶ್ಮೀರ ಲಾಲ್ ಚೌಕಿಗೆ ಹೋಗಿ ಬಂದಿದ್ದು, ಇವಳ ಸಾಧನೆ ಎಲ್ಲೆಡೆ ಜನರ ಮೆಚ್ಚುಗೆ ವ್ಯಕ್ತಪಡಿಸುತ್ತಿದ್ದಾರೆ. ಇದಿಷ್ಟು ಈ ಹೊತ್ತಿನ ಮಾಹಿತಿ. ಮತ್ತಷ್ಟು ಮಾಹಿತಿಗಾಗಿ ನೋಡ್ತಾ ಇರಿ 1tvkannada. ಇದು ಪ್ರತಿಕ್ಷಣ ಪ್ರಜಾಪರ.